ಹಂಗ ಜೀವನ ಇರೋದು ಸವಿಯೋದ್ರಾಗ. ಬರೀ ಎಷ್ಟು ತಿಂದೇವಿ, ಎಷ್ಟು ಗಳಿಸದೇವಿ, ಎಷ್ಟು ಇಟ್ಟೇವಿ ಮಹತ್ವದ್ದಲ್ಲ, ಎಷ್ಟು ಸವಿ ಮಾಡಿ ತಿಂದೇವಿ ಅನ್ನೋದು ಬಹಳ ಮಹತ್ವದ್ದಲ್ಲ. ಏನು ಬುಟ್ಟಿ ತುಂಬ ಹೋಳಿಗೆ ಮಾಡ್ಯಾರ, ಎಣಸೆ ಎಣಸ್ತಾನ ಬಂದು ಐವತ್ತಾಗ್ಯಾವ, ಅರವತ್ತಾಗ್ಯಾವ, ಎಂಬತ್ತಾಗ್ಯಾವ, ನೂರಾಗ್ಯಾವ, ಒಂದು ತಿನ್ನವಲ್ಲ. ಮುಂಜಾನೆಯಿಂದ ಸಾಯಂಕಾಲ ತಗ ಬರೀ ಹೋಳಿಗೆ ಎಣಸೋದಾತೆ ವಿನಃ ತಿನ್ನೋದು ಯಾವಾಗ? ನೂರಿದ್ರೇನು, ಸಾವಿರ ಇದ್ರೇನು? ಎರಡು ದಿವಸ ಎಣಸದ, ಮೂರನೇ ದಿವಸ ಹಳಸುದು. ಏನ್ ತಿಂತಾನೆ? ಓದು ಚೆಲ್ಲಿ ಬಂದಷ್ಟು. ಹಂಗ ನಮ್ಮ ಜೀವನನೂ ಅದಾಗ್ಯದ. ನಮ್ದು ಅಷ್ಟಾಯ್ತು, ಇಷ್ಟಾಯ್ತು, ಈಗ ಹತ್ತು ಸಾವಿರ ಆಯ್ತು, ಈಗ ಇಪ್ಪತ್ತು ಸಾವಿರ ಆಯ್ತು. ಇಪ್ಪತ್ತು ಸಾವಿರ ಅಂದ್ರೆ ಗೊತ್ತಾಗ್ತಲ್ಲ, ವೀಸ್ ವೀಸ್ ಹಜಾರ್. ಅತ್ತ ಪನ್ನಾಸ್ ಹಜಾರ್ झाले, ಆತ ಲಕ್ಷ, ಅತ್ತ ಲಕ್ಷ झाले, ಕೋಟಿ झाले. ಹೋಳಿಗೆ ಅದಾವ ಎಣಶಾನ, ಆದರೆ ಸವಿ ನೋಡಿಲ್ಲ. ಇನ್ನೇನ ಅಬ್ಜ ಆಯ್ತು, ನೂರು ಕೋಟಿ ಆಯ್ತು, ಇವನ ಇಲ್ಲ ಆಯ್ತು ಅಷ್ಟು. ಹಳಸದು ಹೋಯ್ತು, ತಿಲ್ಲಿಲ್ಲ.